ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟ ತುಂಬ ವಿಜೃಂಭಣೆಯಿಂದ ನಡೀತು. ತುಂಬ ಸಂತೋಷ. ನಮ್ಮೆಲ್ಲ ಶಾಲೆ ಆಡಳಿತ ಮಂಡಳಿಯವರು ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಪಿ ಟಿ ಮಾಸ್ಟರ್ ಇರ್ಬೋದು, ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಅಥವಾ ನಮ್ಮ ಕೋಆರ್ಡಿನೇಟರ್ಸ್ ಇರ್ಬೋದು, ಅಥವಾ ನಮ್ಮ ಟೀಚರ್ಸ್ ಇರ್ಬೋದು, ಅಥವಾ ನಮ್ಮ ಟಿ ಎಂ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ನಮ್ಮ ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಸೇ- ಸೇರಿ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಟರ್ಸ್ ಕೆಲವೊಂದು ಶಾಲೆಗಳಿದೆ, ಅವರು ಸೇರಿ ಎಲ್ಲರೂ ಸೇರಿ ಏನು ಮುಳಬಾಗಿಲಲ್ಲಿ ಸುಮಾರು ನಲವತ್ತು ನಲವತ್ತೈದು ಸ್ಕೂಲ್ ಏನು ಖಾಸಗಿ ಶಾಲೆಗಳಿದೆ, ಎಲ್ಲ ಶಾಲೆಗಳು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಒಂದು ಕೈಯಿಂದ ಚಪ್ಪಾಳೆ ನಡೆಯಲ್ಲ. ಎಲ್ಲರಿಂದನೂ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಅಂದರೆ ಎಲ್ಲರಿಂದನೂ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡುವಂಥ ಕೋಪ್ರೇಷನ್ ಇರುತ್ತೆ, ನಾವು ಕಾರ್ಯಕ್ರಮ ಸಕ್ಸಸ್ ಮಾಡೋಕ್ಕಾಗೋದು. ಅದರ ಎಲ್ಲ ಮ್ಯಾನೇಜ್ಮೆಂಟ್ ಅವರು, ಎಲ್ಲ ಅಡ್ಮಿನಿಸ್ಟ್ರೇಟರ್ಸು, ಎಲ್ಲ ಎಚ್ ಎಮ್ಸು, ಎಲ್ಲ ಶಿಕ್ಷಕರು ಸಹಕಾರ ಕೊಟ್ಟಿದ್ದಕ್ಕೆ, ಹಾಗೆ ನಿಮ್ಮ ಮೀಡಿಯಾದವ್ರಿಗೂ, ನಮ್ಮ ಪಿ ಟಿ ಮಾಸ್ಟರ್ಗಳಿಗೂ ಎಲ್ರಿಗೂ ವಂದನೆಗಳು ತಿಳಿಸ್ತಾ ಇದ್ದೀನಿ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಏನು ನಾವು ಈ ಮೆಂಟಲಿ ತುಂಬ ಟೆನ್ಷನ್ ಇಟ್ಕೊಂಡು ಟೀಚರ್ಸು ಇನ್ನು ಸುಮಾರು ಇನ್ನೂರ ಐವತ್ತು ಇನ್ನೂರ ಅರವತ್ತು ದಿನಗಳ ಕಾಲ ನಾವು ಮಕ್ಕಳಿಗೆ ಪಾಠ ಪ್ರವಚನಗಳೆಲ್ಲ ಕಲಿತೀವಿ. ಮಕ್ಕಳ ವಿದ್ಯಾಭ್ಯಾಸದ ಮೇಲೇ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಕೊಟ್ಕೊಂಡಿರ್ತೀವಿ. ಶಿಕ್ಷಕರು ಪಾಪ ಮೆಂಟಲಿ ತುಂಬ ಟೆನ್ಷನ್ ಇರ್ತಾರೆ ವರ್ಷ ಪೂರ್ತಿ. ಅವ್ರಿಗೆ ಫಿಸಿಕಲಿ ಸ್ವಲ್ಪ ಕಡಿಮೆನೆ. ಯಾರೋ ಈಗ ಫಿಸಿಕಲ್ ಟೀಚರ್ ಬಿಟ್ಟರೆ, ಫಿಸಿಕಲ್ ಎಜುಕೇಷನ್ ಟೀಚರ್ ಬಿಟ್ಟರೆ ಮಿಕ್ಕ ಎಲ್ಲ ಟೀಚರ್ಸ್ ಕೂಡ ತುಂಬ ಮೆಂಟಲಿ ಟೆನ್ಷನ್ ತಗೊಂತಾರೆ ಹೊರತಾಗಿ ಫಿಸಿಕಲಿ ಆಗಿ ಆಕ್ಟಿವ್ ಆಗಿರೋದಿಲ್ಲ. ಆ- ಅದು ಹಾಗಾಗಿ ವರ್ಷಕ್ಕೊಂದು ಸಾರಿ ಏನಾದ್ರು ಇಂಥ ಕಾರ್ಯಕ್ರಮಗಳು, ಈಗ ಶಾಲೆಗಳಲ್ಲಿ ಏನೋ ಒಂದಷ್ಟು ಸ್ಪೋರ್ಟ್ಸ್ ಅದು ನಾವು ಕಂಡಕ್ಟ್ ಮಾಡ್ತಾ ಇದ್ವಿ ವರ್ಷಕ್ಕೊಂದು ಸಾರಿ. ಅದ್ರ ಜೊತೆಗೆ ನಾವೆಲ್ಲ ಒಂದು ಎಲ್ಲ ಮ್ಯಾನೇಜ್ಮೆಂಟ್ ಅವರು ಒಂದು ಫ್ಯಾಮಿಲಿ ಥರ, ಎಲ್ಲ ಶಿಕ್ಷಕರು ಒಂದು ಫ್ಯಾಮಿಲಿ ಥರ ಸೇರಿ ಒಂದು ಗೆಟ್ ಟುಗೆದರು, ಒಂದು ಫಿಸಿಕಲಿ ಮೆಂಟಲಿ ಅವ್ರಿಗೆ ಮೈಂಡ್ ಸೆಟ್ ಸೆಟ್ ಆಗಬೇಕು, ಫ್ರೀ ಆಗಬೇಕು. ಎಲ್ಲರ ಜೊತೆನಲ್ಲಿ ಸೇರಿ ಒಂದು ಗೇಮ್ ಆಡಿದಾಗ ಅವ್ರಿಗೇನೋ ಒಂದು ಖುಷಿ ಆಗುತ್ತೆ. ಒಂದು ವಿಶೇಷ ಗೆಟ್ ಟುಗೆದರ್ ಅನ್ನೋ ಥರ ಕ್ರೀಡೆ ಜೊತೆಗೆ ಒಂದೊತ್ತು ಊಟ, ಒಂದು ಏನೋ ಎಲ್ಲರೂ ಒಂದು ಮಿಲನ, ಕ್ರೀಡಾಕೂಟದಲ್ಲಿ ಒಂದು ಮಿಲನ ಆಗಿ ಮ್ಯಾನೇಜ್ಮೆಂಟ್ ಅವರು, ಶಿಕ್ಷಕರು, ಅಡ್ಮಿನಿಸ್ಟ್ರೇಟರ್ಸು ಎಲ್ಲರೂ ಒಂದು ಕಡೆ ಸೇರಿ ಒಂದು ಗೆಟ್ ಟುಗೆದರ್ ಥರ ಒಂದು ಆರೋಗ್ಯಕರವಾದಂಥ ಕ್ರೀಡಾಕೂಟವನ್ನು ಮಾಡ್ತಾ ಇದ್ವಿ. ಅದು ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಸ್ಟಾರ್ಟ್ ಆಯಿತು. ಈಗ ಇಪ್ಪತ್ತೈದು ಇಪ್ಪತ್ತಾರು ಎವ್ರಿ ಇಯರ್ ಇದೇ ಥರ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಮ್ಯಾನೇಜ್ಮೆಂಟ್ಸ್ ಅವರು, ಎಲ್ಲ ನಮ್ಮ ಪಿ ಟಿ ಟೀಚರ್ಸು, ಅಡ್ಮಿನಿಸ್ಟ್ರೇಟರ್ಸು, ನಮ್ಮ ಮೀಡಿಯಾ ಮಿತ್ರರು, ನಮ್ಮ ಆ, ಸಂಘದ ಪದಾಧಿಕಾರಿಗಳು, ಎಲ್ಲ ಶಾಲೆಗಳವರು ಸಹಕಾರ ಮಾಡ್- ಮಾಡ್- ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅಂತ ಭಾವಿಸ್ತಾ ಎಲ್ರಿಗೂ ಶುಭವಾಗಲಿ, ಎಲ್ಲರೂ ಆರೋಗ್ಯವಂತರಾಗಿರಲಿ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.